ಅದು ನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಓಡಾಡೋ ರಸ್ತೆ. ಪ್ರಮುಖ ರಸ್ತೆ ಬದಿಗೆ ಬೆಸ್ಕಾಂ ಬರೋಬ್ಬರಿ 10 ಅಡಿ ಆಳದ ಗುಂಡಿ ತೋಡಿ ಸಾವಿನ ಕದ ತೆರೆದಿತ್ತು. ಈ ಕುರಿತು News18 ವರದಿ ಪ್ರಸಾರ ಮಾಡ್ತಿದ್ದಂತೆ ಬೆಸ್ಕಾಂ ಎಚ್ಚೆತ್ತುಕೊಂಡಿದೆ. ಸಾವಿನ ಗುಂಡಿಯನ್ನ ಮುಚ್ಚಲಾಗಿದೆ. ಇದು News18 Kannada ಇಂಪ್ಯಾಕ್ಟ್.
ಸಾವಿನ ಗುಂಡಿ ತೆರೆದು ಬೆಸ್ಕಾಂ ನಿರ್ಲಕ್ಷ್ಯ. News18 ವರದಿ ಬಳಿಕ ಗುಂಡಿ ಮುಚ್ಚಿದ ಬೆಸ್ಕಾಂ. ಇದು ಜಯನಗರ 4th ಬ್ಲಾಕ್ನ ಟಿ ಬ್ಲಾಕ್ ರಸ್ತೆ. ಈ ರಸ್ತೆಯಲ್ಲಿ ಬೆಸ್ಕಾಂ 10 ಅಡಿಯ ಗುಂಡಿ ತೋಡಿ ನಿರ್ಲಕ್ಷ್ಯ ವಹಿಸಿತ್ತು. ಈ ಬಗ್ಗೆ News18 ವರದಿ ಮಾಡಿತ್ತು. News18 ವರದಿ ಮಾಡುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ಈಗ ಕಡೆಗೂ ಗುಂಡಿ ಮುಚ್ಚಿದ್ದಾರೆ.
ಸಾವಿರಾರು ವಿದ್ಯಾರ್ಥಿಗಳು ಪ್ರತಿನಿತ್ಯ ಓಡಾಡುವಂತ ಪ್ರಮುಖ ರಸ್ತೆ ಜಯನಗರದ 40 ಬ್ಲಾಕ್ನ ಖಾಸಗಿ ಶಾಲೆಯ ಮುಂಭಾಗದಲ್ಲೇ ಸಾವಿನ ಗುಂಡಿಯನ್ನ ಬೆಸ್ಕಾಂ ತೋಡಿತ್ತು. ಇದಾಗಿ ಒಂದು ತಿಂಗಳಾಗಿದ್ರು ಕೂಡ ಆ ಗುಂಡಿಯನ್ನ ಮುಚ್ಚುವಂತ ಕೆಲಸ ಮಾಡಿದ್ದಿಲ್ಲ. ಯಾವಾಗ News18 Kannada ವರದಿಯನ್ನ ಬಿತ್ತರಿಸ್ತು ಅದಾದ್ಮೇಲೆ ಬೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ.
11 ಕೆವಿ ವಿದ್ಯುತ್ ತಂತಿ ಅಳವಡಿಸಲು ಒಂದು ತಿಂಗಳ ಹಿಂದೆ ಬೆಸ್ಕಾಂ ಗುಂಡಿ ತೋಡಿ ಹಾಗೆಯೇ ಬಿಟ್ಟಿತ್ತು. ಇದರಿಂದ ರಸ್ತೆಯಲ್ಲಿ ಓಡಾಡುತ್ತಿದ್ದವರಿಗೆ ಆತಂಕ ಕಾಡಿತ್ತು. ಶಾಲಾ ಮಕ್ಕಳು ಸಹ ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ರು. ಗುಂಡಿ ಮುಚ್ಚದೆ ಬೆಸ್ಕಾಂ ನಿರ್ಲಕ್ಷ್ಯ ವಹಿಸಿತ್ತು. ಈ ಬಗ್ಗೆ News18 ವರದಿ ಮಾಡಿದ ಬಳಿಕ ಯಮರೂಪಿ ಗುಂಡಿಯನ್ನು ಬೆಸ್ಕಾಂ ಮುಚ್ಚಿದೆ.
ಡಿಗ್ಗಿಂಗ್ ಮಾಡಿದ್ವಿ ಮಾಡಿ, ಬಟ್ ಆ ಟೈಮಲ್ಲಿ ತುಂಬಾ ಮಳೆ ಬರ್ತಾ ಇರೋದ್ರಿಂದ ನಮಗೆ ಅಟೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ. ಮತ್ತೆ ಕೇಬಲ್ ತುಂಬಾ ಡೆಪ್ತಲ್ಲಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ನೀವು ಇದು ಬಂದ ಮೇಲೆ ನಾವು ಇಮಿಡಿಯೇಟ್ ಆಕ್ಷನ್ ತಗೊಂಡು ನಮ್ಮ ಏರ್ ಆಫೀಸರ್ಸ್ ನಮಗೆ ಸಪೋರ್ಟ್ ಮಾಡಿದ್ದಾರೆ ತುಂಬಾ. ಇದು ಬಂದ ಮೇಲೆ ನಾವು ನಮ್ಮ ಏರ್ ಆಫೀಸರ್ಸ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಇಮಿಡಿಯೇಟ್ ರಿಸ್ಟೋರೇಷನ್ ಮಾಡಿದ್ವಿ ಸರ್.
News18 Kannada ಈ ಕಾರ್ಯಕ್ಕೆ ಸ್ಥಳೀಯರು ಧನ್ಯವಾದ ಸಲ್ಲಿಸಿದ್ರು.
ಮೊದಲು ಅದೇನಾಗಿದೆ ಗೊತ್ತಿಲ್ಲ, ಒಂದು ಸ್ವಲ್ಪ ನೀರು ಅದೆಲ್ಲ ಬರ್ತಾ ಇತ್ತು, ಇದು ಬರ್ತಾ ಇತ್ತು 4-5 ಅಡಿ. ಹಾಂ, ಹೌದು ಹೌದು ಸರ್, ಹೌದು ಸರ್ ಇತ್ತು.
10 ಅಡಿ ಆಳ ಇತ್ತು ಸರ್.
ಇವಾಗೆಲ್ಲ ನೆನ್ನೆ ಎಲ್ಲ ಅದು ಮಣ್ಣು ಎತ್ತಿದ್ರೆ ಆ ಗುಂಡಿ ಮುಚ್ಚಿದ್ದಾರೆ, ಎಲ್ಲ ಗುಂಡಿ ಮುಚ್ಚಿದ್ದಾರೆ.
ಗುಂಡಿ
ಹೌದು ಹೌದು ಹೌದು, TV18 ಅವರು. ಹಾಂ ಹಾಂ.
ಒಟ್ನಲ್ಲಿ ಮಳೆ ಬರೋ ಹೊತ್ತಿನಲ್ಲಿ ಗುಂಡಿ ಮುಚ್ಚದೆ ಸುಮ್ಮನಿದ್ದ ಬೆಸ್ಕಾಂ ಇದೀಗ ಕ್ಲೋಸ್ ಮಾಡಿದೆ. ಇದು News18 ವರದಿಯ ಇಂಪ್ಯಾಕ್ಟ್.
ಯಾವಾಗ News18 ವರದಿ ಬಿತ್ತರವಾಯಿತು ಅದಾದ್ಮೇಲೆ ಎಚ್ಚೆತ್ತು ಈಗ ಈ ಗುಂಡಿ ಮುಚ್ಚುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ವಿದ್ಯಾರ್ಥಿಗಳು ಜೀವ ಭಯ ಇಲ್ಲದೆ ಆರಾಮ್ಸೆ ಓಡಾಡಬಹುದು. ಯಾಕಂದ್ರೆ ರಸ್ತೆ ಬದಿಯಲ್ಲೇ ಇದ್ದದ್ದು ಒಂದು ಕಾಟಾಚಾರಕ್ಕೆ ಕೇವಲ ಒಂದೇ ಒಂದು ಬ್ಯಾರಿಕೇಡ್ ಅನ್ನ ಹಾಕಿದ್ರು. ಇಲ್ಲಿರುವಂತಹ ಶೋರೂಮ್ಗಳಿದಾವೆ, ಬಹಳಷ್ಟು ವ್ಯಾಪಾರ ನಡೆಯುವಂತ ಸ್ಥಳ ಇದು ಈ ರಸ್ತೆ. ಈ ರಸ್ತೆಯಲ್ಲಿ ಈ ರೀತಿಯಾಗಿ ದೊಡ್ಡ ಸಾವಿನ ಗುಂಡಿಯನ್ನ ಹಾಗೆ ತೋಡಿ ಬಿಟ್ಟಿರೋದು ಎಷ್ಟು ಸರಿ ಅನ್ನುವಂತ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಇದು ನಿಮ್ಮ News18 Kannada ಇಂಪ್ಯಾಕ್ಟ್. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, News18.
ಬೆಂಗಳೂರಲ್ಲಿ ಗುಂಡಿ ಗಂಡಾಂತರ ಮುಗಿಯುವ ಲಕ್ಷಣವೇ ಕಾಣ್ತಿಲ್ಲ. ಒಂದು ರಸ್ತೆ ಸರಿ ಮಾಡುವಷ್ಟರಲ್ಲಿ ಮತ್ತೊಂದು ರಸ್ತೆ ಗುಂಡಿ ಬಿದ್ದಿರುತ್ತೆ. ಆದ್ರೂ ಸಿಎಂ ಸಿದ್ದರಾಮಯ್ಯ ಈ ತಿಂಗಳ ಅಂತ್ಯದೊಳಗೆ ಗುಂಡಿ ಮುಚ್ಚೋಕೆ ಪಾಲಿಕೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಆದ್ರೆ ಸಿಎಂ ದಿನನಿತ್ಯ ಓಡಾಡೋ ರಸ್ತೆಯೇ ಗುಂಡಿಮಯ ಆಗಿದೆ. ಸಿಎಂ ಸಾಹೇಬ್ರೇ, ಲಕ್ಸುರಿ ಕಾರ್ ಬಿಟ್ಟು ಒಂದ್ಸಲ ಇಳಿದು ನೀವು ಓಡಾಡೋ ರಸ್ತೆ ನೋಡಿ ಅಂತ ಹೇಳ್ತಿದ್ದಾರೆ ಜನ.
ಸಿಎಂ ನಿತ್ಯ ಸಂಚರಿಸುವ ರೋಡ್ನಲ್ಲೇ ಅವ್ಯವಸ್ಥೆ. ಬರೀ ಗುಂಡಿಗಳಿಂದ ಕೂಡಿದೆ ಕುಮಾರಕೃಪಾ ರಸ್ತೆ. ಬೆಂಗಳೂರು ವಿಶ್ವದಲ್ಲೇ ಗುರುತಿಸಿಕೊಂಡಿರುವ ನಗರ. ಆದರೆ ಗುಂಡಿ, ಕಸ, ಟ್ರಾಫಿಕ್ ಸಮಸ್ಯೆಯಿಂದ ನರಳುತ್ತಿದೆ. ಒಂದು ಸಣ್ಣ ಮಳೆ ಬಂತಂದ್ರೆ ಸಾಕು, ರಸ್ತೆಗೆ ಹಾಕಿದ ಡಾಂಬಾರು ಕಿತ್ತು ಬಂದು ಗುಂಡಿ ಬೀಳುತ್ತೆ. ವಾಹನ ಸವಾರರು ಭಯದಿಂದ ಸಂಚಾರ ಮಾಡಬೇಕಾದ ಸ್ಥಿತಿ ಇದೆ. ಈ ಬಗ್ಗೆ ಎಚ್ಚೆತ್ತ ಸಿಎಂ ಮೊನ್ನೆಯಷ್ಟೇ ಸಿಟಿ ರೌಂಡ್ಸ್ ಮಾಡಿದ್ರು. ಈ ವೇಳೆ ಈ ತಿಂಗಳ ಅಂತ್ಯದೊಳಗೆ ಗುಂಡಿ ಮುಚ್ಚಲು ಪಾಲಿಕೆಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ವಿಪರ್ಯಾಸ ಏನಂದ್ರೆ ಸಿಎಂ ಪ್ರತಿನಿತ್ಯ ಸಂಚರಿಸುವ ಕುಮಾರಕೃಪಾ ರಸ್ತೆಯೇ ಗುಂಡಿಮಯವಾಗಿದೆ.
ತಗ್ಗು ನಿರ್ಮಾಣವಾಗಿದೆ ನೋಡಿ. ಈ ಪೋರ್ಷನ್ ಇಂದ ಈ ಪೋರ್ಷನ್ ವರೆಗೂ ಕೂಡ ರಸ್ತೆ ಕುಸಿದಿರುವಂಥದ್ದು. ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಈ ರೀತಿಯಾದಂತಹ ರಸ್ತೆ ಕುಸಿದಿದೆ. ಇಲ್ಲೇ ಒಂದು ಸಿಂಧಿ ಪ್ರೌಢಶಾಲೆ ಇದೆ. ಪ್ರೌಢಶಾಲೆ ಮುಂಭಾಗದಲ್ಲಿ ಕೂಡ ಈ ರೀತಿಯಾಗಿ ಜನರು ಬೈಕ್ಗಳಲ್ಲಿ ಬಂದು ಬೀಳ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಸ್ಥಳೀಯರು ಮಾಡ್ತಿರುವಂಥದ್ದು.
ಕುಮಾರಕೃಪಾ ರಸ್ತೆಯಲ್ಲಿ ಜಲಮಂಡಳಿ ಇತ್ತೀಚೆಗಷ್ಟೇ ಪೈಪ್ಲೈನ್ ಕಾಮಗಾರಿಗೆ ರಸ್ತೆ ಅಗೆದಿತ್ತು. ಕಾಮಗಾರಿ ಪೂರ್ಣ ಆದ್ಮೇಲೆ ಸರಿಯಾಗಿ ರಸ್ತೆ ಗುಂಡಿ ಮುಚ್ಚದೆ ನಿರ್ಲಕ್ಷ್ಯ ಮಾಡಿದೆ. ಕಳಪೆ ಕಾಮಗಾರಿಯಿಂದ ರಸ್ತೆಯ ಮೇಲಿನ ಡಾಂಬರ್ ಕಿತ್ತು ಬಂದು ಗುಂಡಿ ಬಿದ್ದಿದೆ. ಸಿಎಂ, ಸಚಿವರು ಹಾಗೂ ಅಧಿಕಾರಿಗಳು ಓಡಾಡೋ ರಸ್ತೆಯ ಪರಿಸ್ಥಿತಿಯೇ ಹೀಗಾದ್ರೆ ಬೇರೆ ರಸ್ತೆಗಳ ಕತೆ ಏನು ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಯಾರಿಗೂ ಇನ್ಫಾರ್ಮ್ ಮಾಡೋಕ್ಕೂ ಮಾಡಿದ್ರೇನು ಅಷ್ಟು ಆಕ್ಷನ್ ಬೇಗ ತಗೊಳ್ಳಲ್ಲ ಯಾರು ಇಲ್ಲಿ. ಏರಿಯಾ ಹಂಗೆ ಇದೆ. ಯಾಕಂದ್ರೆ ಇದು ಅಗ್ದಾಗ ಇದು ಆ್ಯಕ್ಚುಲಿ ಟೆಂಪ್ರರಿ ಹಾಕಿದ್ದಾರೆ ಅನ್ಸುತ್ತೆ ಇವರು, ಪರ್ಮನೆಂಟಾಗಿ ಏನು ಹಾಕ್ಸಿಲ್ಲ ಇವರು. ತುಂಬ ಜನ ಈಗ ಮೊನ್ನೆ ಕೂಡ ಒಂದು ಮಗು ಕೂಡ ಬಿತ್ತು ಸೈಕಲಿಂದ. ನಾವು ರೆಗ್ಯುಲರ್ ಆಗಿ ಇಲ್ಲೇ ಓಡಾಡ್ತೀವಲ್ಲ, ತುಂಬ ಜನ ಬೀಳ್ತಾ ಇರ್ತಾರೆ, ತುಂಬ ಟ್ರಬಲ್ ಆಗ್ತಾ ಇದೆ. ನೋಡಿ, ಈಗ ಗುಂಡಿ ಅವಾಯ್ಡ್ ಮಾಡೋಕೆ ಹೋಗಿ ಗಾಡಿ ಆ ಕಡೆ ಹೋಗುತ್ತೆ, ಆ ಕಡೆ ಸ್ಪೀಡಾಗಿ ಬರೋ ಬಸ್ಗಳು ಯಾವುದೇ ಗಾಡಿ ಆ ಗಾಡಿಗೆ ಹೊಡಿತದೆ ಬಂದು ಆಕ್ಸಿಡೆಂಟ್.
ಇಲ್ಲಿ ರೋಡ್ ಅಗ್ದಿದ್ದಾರೆ ಪಾಪ ಸುಮಾರು. ಈ ಸರ್ಕಲಲ್ಲಿ ಈ ಪಾಯಿಂಟ್ ಹತ್ರ, ಮುಂದೆ ಇರೋ ಪಾಯಿಂಟ್ ಹತ್ರ ಸುಮಾರು ಜನ ಬಿದ್ದೋಗಿದ್ದಾರೆ. ನಾನೇ ಒಂದು 7-8 ಸಲ ನೋಡಿದ್ದೀನಿ ಬಿದ್ದಿರೋರ್ನ. ಆಮೇಲೆ ಈ ಸ್ಕೂಲವರು ಪಾಪ ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ದಾರೆ, ಜನ ಬಂದು ಬಿದ್ದು ಬಿದ್ದು ಹೋಗ್ತಾರೆ, ಸೆಕ್ಯೂರಿಟಿ ಎಲ್ಲ ಬಂದು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದುವರೆಗೆ ಯಾರು ತಲೆ ಕೆಡ್ಸ್ಕೊಂಡಲ್ಲ.
ಗುಂಡಿ ಮುಚ್ಚೋ ವಿಚಾರವಾಗಿ ಪಾಲಿಕೆ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಸಿಎಂ ಕೊಟ್ಟ ಡೆಡ್ಲೈನ್ ಒಳಗೆ ಗುಂಡಿ ಮುಚ್ಚಬೇಕು ಎಂದು ಜನರು ಆಗ್ರಹಿಸಿದ್ದಾರೆ.
ಸದ್ಯಕ್ಕೆ ಈ ರಸ್ತೆಯಲ್ಲಿರುವಂತಹ ಸಮಸ್ಯೆಗೆ ಪಾಲಿಕೆ ಅಧಿಕಾರಿಗಳು ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ರಂಜನ್ ಶಿಲಾಲ್, News18 Bengaluru.